ಭ್ರಷ್ಟಾಚಾರತಕ್ಕಂಥ ದೊಡ್ಡ ಹಗರಣ ಬಯಲಾಗಿದೆ ಬಹಳ ಆತಂಕರಿದ್ದಾರೆ ಮನ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಮೂಡ ಎದೊಡೆ ಈ ಭ್ರಷ್ಟಾಚಾರ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಮಾಡಬೇಕಂತ ತೀರ್ಮಾನ ಮಾಡಿ ಒಂದು ಸಾಧ್ಯತ ಪ್ರತಿಭಟನೆ ಪ್ರತಿಭಟನೆ ಹತ್ತಿರ್ತಕ್ಕಂಥ ಕೆಲಸ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದ ಆದೇಶದ ಬೇರೆ ತುಂಬ ಸ್ವೀಕಾರ ಮಾಡ್ತಾ ಇದ್ದಾರೆ ಪ್ರಜಾಪ್ರಭುತ್ವದ ಕಕ್ಕೋಲಿನ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು ನಾನು ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸವಾಲನ್ನ ಹಾಕ್ತೇನೆ ನೀವು ಪ್ರಾಮಾಣಿಕತೆ ಇದ್ರೆ ಒಂದು ಮೋಡಾದಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳೋದಾದ್ರೆ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟ ನಂತರವೂ ಸಹ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳಿದ್ರೆ ಇವತ್ತು ನಿಷ್ಪಕ್ಷ ನಿಷ್ಪಕ್ಷವತವಾಗಿ ತನಿಖೆ ಆಗಬೇಕು ಸಿಬಿಐಗೆ ಕೊಡಿ ನೀವು ಮಾನ್ಯ ಮುಖ್ಯಮಂತ್ರಿ ನಾನು ಒತ್ತಾಯ ಮಾಡ್ತಾನೆ ಆಗ್ರಹವನ್ನು ಮಾಡ್ತಾನೆ ಇವತ್ತು ನಿಜವಾಗ್ಲೂ ಕೂಡ ಪ್ರಾಮಾಣಿಕರಿದ್ರೆ ನಿಮ್ಮ ಸರ್ಕಾರ ನೀವು ನಿಮ್ಮ ಸಚಿವ ಸಚಿವರ ಈ ಒಂದು ಮೂಢ ಭಾಗಿ ಆಗಿಲ್ಲ ಅನ್ನೋದಾದ್ರೆ ಇವತ್ತು ಸಿಬಿಐ ತನಿಖೆಗೆ ಕೊಡಿ ಅದನ್ನ ಬಿಟ್ಟು ನಮ್ಮ ಹೋರಾಟವನ್ನು ಹಾಕಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ಇದು ಅಕ್ಷಮ್ಯ ಅಪರಾಧ ಇವತ್ತು ಬೆಳೆ ಬೆಳಗ್ಗೆ ಒಂದು ಏಳು ಗಂಟೆಗೆ ನಮ್ಮ ಮುಖಂಡರನ್ನ ಅರೆಸ್ಟ್ ಮಾಡತಕ್ಕಂಥ ಕೆಲಸ ಮಾಡಿದ್ದಾರೆ ನೈಸ್ ಹತ್ರ ಅಲ್ಲಿ ಇವತ್ತೇನು ಬ್ಯಾನರ್ ಕಿತ್ತು ಬಿಸಾಕಿ ಪಾಪ ನಮ್ಮ ಕಾರ್ಯಕರ್ತರಿಗೆ ತಿಂಡಿ ಕೊಡಬೇಕು ಅಂತ ಹೇಳಿ ತಿಂಡಿ ಈ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ದರ್ಬಾರ್ ಮಾಡೋದಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು ಹೆದರ್ ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರೇ ನಿಮ್ಮ ಸರ್ಕಾರದ ಪಾಪದ ಕೊಡುವ ತುಂಬಿದೆ ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ ಸರ್ಕಾರ ಬೀಳ್ಬಹುದು ಈಗಾಗಲೇ ನಾಗೇಂದ್ರ ಇಡೀ ಅರೆಸ್ಟ್ ಮಾಡಿದ್ದಾರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇರಬಹುದು ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ದೋಚಿತ್ತು ಲೋಕಸಭಾ ಚುನಾವಣೆಯಲ್ಲಿ ಬಳಸಿದ್ದಾರೆ ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನ ಎಟಿಎಂ ಆಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ ರಾಹುಲ್ ಗಾಂಧಿಗೆ ದುಡ್ಡನ್ನ ಕಳಿಸ್ತಕ್ಕಂತ ಕೆಲಸ ಕರ್ನಾಟಕದ ಮೂಲಕ ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಮೂಡಾದ ಐದು ಸಾವಿರ ಕೋಟಿ ಹಗರಣ ಯಾವುದೇ ಕಾರಣಕ್ಕೂ ಇವತ್ತೇನು ಬಡವರಿಗೆ ದಲಿತರಿಗೆ ಮೆಸಲ್ಲಿ ನಿವೇಶನವನ್ನ ನಿಮ್ಮ ಕುಟುಂಬಕ್ಕೆ ಕೊಡ್ಕೊಂಡು ನಿಮ್ಮ ಕಾಂಗ್ರೆಸ್ ಪುಡಾರಿಗಳಿಗೆ ಕೊಡ್ಕೊಂಡು ಇವತ್ತು ದೊಡ್ಡ ಹಗರಣ ನಡೆದಿದೆ ಇವತ್ತು ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಾಗಿದೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಜನ ಜನತೆ ಉತ್ತರ ಕೊಡಬೇಕಾಗ್ತದೆ ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆನ ಕೊಟ್ಟು ರಾಜೀನಾಮೆ ಕೊಡಕು ಸಿಬಿಐ ತಂದಿಗೆ ಕುಡಿಯೋದನ್ನು ಆಗ ಮಾತ್ರ ಇದಕ್ಕೆ ನ್ಯಾಯ ಸಿಗೋದಕ್ಕೆ ಸಾಧ್ಯ ಆಗ್ತದೆ ಒಬ್ಬ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಜ್ಞಾನೋದಯ ಆಗಿದೆ ಮಾನ್ಯ ಮುಖ್ಯಮಂತ್ರಿಗಳು ಮೂಡದಲ್ಲಿ ಹೊತ್ತು ಭ್ರಷ್ಟಾಚಾರ ನೀಡುತ್ತಿದೆ ಅಂತೇಳಿ ಈಗ ಅರಿವಾಗಿದೆ ಆಗಿದೆ ಯಾವಾಗ ಜಿಲ್ಲಾಧಿಕಾರಿಗಳು ಮೈಸೂರಿನ ಜಿಲ್ಲಾಧಿಕಾರಿಗಳು ಎಂಟು ತಿಂಗಳ ಹಿಂದೆನೆ ಕೊಡ್ತಿದ್ರು ಅವಾಗಲೇ ಚಿತ್ಕೋಬೇಕಾಗುತ್ತೆ ಈಗ ತಮ್ಮ ಬಣ್ಣ ಬಯಲಾಗಿದೆ ಅಂತ ಹೇಳಿ ಈಗ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸ್ವತಃ ಸಚಿವರು ಭಾಗಿಯಾಗಿದ್ದಾರೆ ಯಾವುದೇ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ ಕೆ ಹರಿಪ್ರಸಾದ್ ಹೇಳಿ ಕೊಟ್ಟಿದ್ದಾರೆ ಅದು ಬಿ ಕೆ ಅವರ ಹೇಳಿಕೆನೋ ಡಿ ಕೆ ಅವರ ಹೇಳಿಕೆನೋ ಅವರೇ ಕೇಳ್ಬೇಕು ನಮ್ಮ ಮುಖ್ಯಮಂತ್ರಿಗಳು ನಮಗೆ ಸಂಬಂಧ ಇಲ್ಲ ಆದ್ರೆ ಸಿದ್ದರಾಮಯ್ಯ ಅವರು ಒಬ್ಬರೇ ಹಿಂದುಳಿದ ನಾಯಕರಲ್ಲ ನಾಯಕರು ಇದ್ದಾರೆ ನಮ್ಮ ಇವತ್ತು ನೀವು ಮುಖ್ಯಮಂತ್ರಿ ಕಕ್ಷಕ್ಕೆ ರಾಜೀನಾಮೆ ಕೊಡಿ ಮತ್ತೊಬ್ಬ ಉತ್ಕೃಷ್ಟ ಹಿಂದುಳಿದವರಿಗೆ ಮುಖ್ಯಮಂತ್ರಿ ಮಾಡಿ ಮುಖ್ಯಮಂತ್ರಿ ಮಾಡಿ ನಮ್ದೇನು ಅಭ್ಯರ್ಥರಲ್ಲ ಆದ್ರೆ ನೀವು ಇವತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿ ಪೂರ್ವದಕ್ಕೆ ಎಲ್ಲಾ ನೈತಿಕತೆಯನ್ನು ಕಳೆದುಕೊಂಡಿದ್ದೀರಿ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದೀರಿ ಇವತ್ತು ತಾವು ರಾಜೀನಾಮೆ ಕೊಡ್ಲೇಬೇಕು ಪ್ರಶ್ನೆ ಆರೋಪಕ್ಕೆ ಶೆಲ್ಟರ್ ಅಂತ ನಮ್ಗಾಗತ್ತೆ ನೋಡಿ ಈಗಾಗಲೇ ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಕೂತಿದ್ದಾರೆ ಕೆಲವರಾಗ ಜ್ಯೋತಿಷ್ಗಳೂ ಓಡಾಡ್ತಾ ಇದ್ದಾರೆ ಹಾಗಾಗಿ ಇಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇವತ್ತು ನಾನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೆಲವರಿಗೆ ಸಹಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಬಿಜೆಪಿಯ ಪಕ್ಷದಲ್ಲಿರ್ತಕ್ಕಂಥ ಇತರ ಮುಖಂಡರು ಸಹಿಸೋಕೆ ಆಗ್ತಾ ಇಲ್ಲ ಅನ್ನೋದನ್ನು ಹೇಳಿದ್ದಾರೆ ಆದ್ರೆ ಎಲ್ಲವನ್ನೂ ಬಿಡಿ ನಮ್ಮ ನಾಟಕ ಬಿಡಿ ಟುಡೇ ಯು ಹ್ಯಾವ್ ಬಿನ್ ಎಕ್ಸ್ಪೋಸ್ ಭ್ರಷ್ಟಾಚಾರ ಆಡಳಿತನ ಕೊಡ್ತೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದ್ರು ಕಾಂಗ್ರೆಸ್ಟರ್ವಾಲ್ವೀ ಡೆವಲಪ್ಮೆಂಟ್ ಕಾರ್ಪೋರೇಷನ್ ಮಾಡಬೇಡಿ ಇವತ್ತು ಮೈಸೂರಿನಲ್ಲಿ ಅತ್ಯಂತ ಹಾಜತಕ್ಕಂಥ ಭ್ರಷ್ಟಾಚಾರ ಇವತ್ತು ರಾಜ್ಯಾದ್ಯಂತ ಭ್ರಷ್ಟಾಚಾರ ಪ್ರಕಟ ಹೊರ ಬರ್ತಾ ಇದೆ ನಾವೇನ್ ಮೈಸೂರು ಚಲೋ ಶಾಂತಿ ಮಾಡ್ತಾ ಇದ್ದೇವೆ ಇದನ್ನ ಹತ್ತಿರ ಕೆಲಸ ಮಾಡಿದ್ರೆ ಇದು ರಾಜ್ಯಾದ್ಯಂತ ಬೆಂಕಿ ಅಂತ ಕಾರಣ ನೀವೇ ಆಗ್ತದೆ ರಾಜೇಂದ್ರೆ ಇವತ್ತು ನಿಮ್ಮ ಪಾಪದ ಕೂಡ ತುಂಬಿದೆ ಕಾಂಗ್ರೆಸ್ ಸರ್ಕಾರದ ಪಾಪದ ಕಡ ತುಂಬಿದೆ ಇವತ್ತು ನಾನು ಗೌರವವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟ ಹೇಳದಕ್ಕೆ ಇಷ್ಟಪಡ್ತೇನೆ ದಡ ಮಾಡಬೇಡಿ ಇವತ್ತು ದಲಿತರ ಹಣವನ್ನು ಲೂಟಿ ಮಾಡಿದ್ದೀರಿ ದಲಿತರು ಬಡವರಿಗೆ ಮೀಸಲಿಡ್ತಕ್ಕಂತ ಏನು ಮೈಸೂರಿನ ಜಮೀನುಗಳಿದೆ ಅದನ್ನ ಲಪ್ತಾಯಿಸಿದ್ದೀರಿ ಹಾಗಾಗಿ ಮುಖ್ಯಮಂತ್ರಿ ಸ್ವಾಮಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ